ಸರ್ ವೈಭವ್ ಎನ್. ನಾನು ಐದನೇ ತರಗತಿ. ನಾನು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆದಿಲ ಗಡಿಯಾರ ಕೆದಿಲ ಗಡಿಯಾರ. ನಾನು ಇವತ್ತೊಂದು ಹೊಸತು ಮೆಷಿನ್ ಮಾಡಿದ್ದೇನೆ. ಇದರ ಹೆಸರು ಡಬಲ್ ಎಕ್ಸ್ ಡಬಲ್ ಅಂತ. ಡಬಲ್ ಎಕ್ಸ್ ಡಬಲ್ ಯಾಕೆ ಅಂದರೆ ನಾ ನ- ಎರಡು ಗುಣಿಸು ಎರಡು ನಾಲ್ಕು. ನಾಲ್ಕು ಅಂದರೆ ಇದರ ನಾಲ್ಕು ಕೆಲಸಗಳಿಗೆ ಯೂಸ್ ಬರ್ತದೆ. ಮೊದಲನೇದು ಇದಿದೆ ಅಲ್ವಾ, ಇದರದ್ದು ಗ್ಲಾಸ್ ಇದು ಮಾಡಿದರೆ ಇದನ್ನು ನಾವು ಇದ ಇದನ್ನು ನೀರಿನ ಅಡಿಗೆ ಎಲ್ಲ ತೆಕ್ಕೊಂಡು ಹೋಗ್ಬೋದು, ನಾವು ಹೋಗ್ಬೋದು ಅಡಿಗೆ ಎಲ್ಲ. ಎರಡನೇದು ಹೇಗೆ ಅಂದರೆ ಬಿಲ್ಡಿಂಗ್ಗಳಿಗೆ ಇದು ಎಲ್ಲ ಯೂಸ್ ಬರ್ತದೆ. ಬಿಲ್ಡಿಂಗ್ಗಳಲ್ಲಿ ಕಲ್ಲು ಸಿಮೆಂಟ್ಗಳನ್ನೆಲ್ಲ ಮೇಲೆ ಎತ್ತಲಿಕ್ಕೆ ಯೂಸ್ ಬರ್ತದೆ. ಮೂರನೇದು ಏನಂದರೆ ಮನುಷ್ಯರನ್ನು ಇದರಿಂದ ಕೆಳಗೆ ಮೇಲೆ ತೆಕ್ಕೊಂಡು ಹೋಗ್ಬೋದು. ಇದ ಇದು ಲಿಫ್ಟ್, ಒಂದು ಥರದ್ದು ಲಿಫ್ಟ್ ಇದು. ಮತ್ತು ನಾಲ್ಕನೇದು ಏನಂದರೆ ನಾವು ಇದನ್ನು ಬಾವಿ ಮ ಬಾವಿ ಇದು ಕೆಸರು ಮತ್ತು ನೀರು ತೆಗಿಲಿಕ್ಕೆ ಯೂಸ್ ಮಾಡ್ಬೋದು. ನಾಯಿ ಬಿದ್ದರೆ ನಾವು ಇದರಿಂದ ಕೆಳಗೆ ಹೋಗಿ ಮ್, ಆ ನಾಯಿಯನ್ನು ಸುರಕ್ಷಿತ ಮಾಡ್ಬೋದು. ಯಾವುದನ್ನು ಕೂಡ. ಹೀಗೆ ಹೇಗೆ ವರ್ಕ್ ಮಾಡ್ತಾರೆ ಅಂತ ನೋಡೋಣ. ನಾ ಕೆಳಗೆ ಹಾಕಿಸ್ತಾ ಇದ್ದೇನೆ. ಈಗ ನಾನು ಮೇಲೆ ತರ್ತಾ ಇದ್ದೇನೆ. ಮೇಲೆ ತರಿಸ್ತಾ ಇದ್ದೇನೆ. ಈಗ ನಾನು ಇನ್ನೊಮ್ಮೆ ಕೆಳಗೆ ತರಿಸ್ತಾ ಇದ್ದೇನೆ. ಈಗ ನಾನು ಮೇಲೆ ತರಿಸ್ತಾ ಇದ್ದೇನೆ. ಈಗ ಮೇ- ಮೇಲೆ ತರಿಸ್ತಾ ಇದ್ದೇನೆ. ಸೊ ಈಗ ಇದರ ವರ್ಕ್. ಮತ್ತೆ ಆ, ಧನ್ಯವಾದ. ನಾನು ನಾನು.